ನಿಮ್ಮ ಅತ್ಯಾಪ್ತ ಸ್ನೇಹ ರಾತ್ರಿ 12 ಗಂಟೆ ಸುಮಾರಿಗೆ ನಿಮಗೇನಾದರೂ ಫೋನ್ ಮಾಡಿಬಿಟ್ರೆ ಆಗೋ ದಿಗಿಲಿದೆಯಲ್ಲ, ಅದನ್ನು ಯಾರೂ ಕೂಡ ಊಹೆ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅಂಬರೀಷ್ ಮತ್ತು ವಿಷ್ಣುವರ್ಧನ್ರವರ ಸ್ನೇಹವೂ ಕೂಡ ಅದೇ ರೀತಿಯಾಗಿತ್ತು. ರಾತ್ರಿ 12:30 ಸುಮಾರಿಗೆ ಅಂಬರೀಷ್ ಅದೊಂದು ದಿನ ಫೋನ್ ಕಾಲ್ ಮಾಡಿದರು. ತುಂಬ ಟೆನ್ಷನ್ ಆಗಿಬಿಟ್ಟಿದ್ರು ವಿಷ್ಣುವರ್ಧನ್ರವರು. ಯಾಕೆ ಅಂದರೆ ಅಷ್ಟು ಹಚ್ಕೊಂಡಿದ್ರು, ಆ ಕಡೆಯಿಂದ ಎಲ್ಲಿ ಕೆಟ್ಟ ಸುದ್ದಿಯನ್ನೇನಾದರೂ ಕೇಳಿಬಿಡ್ತೀನೋ, ಅಲ್ಲಿ ಏನಾಗ್ಬಿಟ್ಟಿದೆಯೋ ಅನ್ನೋ ಭಯ ವಿಷ್ಣುವರ್ಧನ್ರವ್ರಿಗೆ ಕಾಡ್ತಾ ಇತ್ತು. ಅದೇನೇ ಇರಲಿ, ಈ ಕತೆ ಅವತ್ತು ರಾತ್ರಿ ನಡೆದಿದ್ದೇನು ಅನ್ನೋದಕ್ಕಿಂತ ಮುಂಚೆ ಇವರಿಬ್ಬರ ಸ್ನೇಹದ ಆಳ ಎಷ್ಟಿತ್ತು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಕೋಟಿಗೊಬ್ಬ ಚಿತ್ರೀಕರಣ ಸಮಯದಲ್ಲಿ ಬನ್ನೂರಿನಲ್ಲಿ ವಿಷ್ಣುವರ್ಧನ್ರವರು ಅಭಿಮಾನಿಗಳ ಅಪಾರ ಸಂಖ್ಯೆ ಸೇರಿದ್ರೂ ಕೂಡ ಅವರ ಕೈ ಕುಲ್ಕೋದಕ್ಕಾಗಿರಲಿಲ್ಲ. ಆ ನೋವನ್ನು ಕೂಡ ಅಂಬರೀಷ್ ಅವರ ಬಳಿ ವ್ಯಕ್ತಪಡಿಸಿರ್ತಾರೆ. ಅದಾದ ಒಂದೇ ವಾರಕ್ಕೆ ಅಲ್ಲೇ ಒಂದು ಅಭಿನಂದನಾ ಸಮಾರಂಭದ ಆಹ್ವಾನ ಪತ್ರಿಕೆಯನ್ನು ಇಟ್ಟು ಒಂದು ದೊಡ್ಡ ಕಾರ್ಯಕ್ರಮವನ್ನು ಏರ್ಪಡಿಸಿ ಅದೇ ಆಹ್ವಾನ ಪತ್ರಿಕೆಯನ್ನು ವಿಷ್ಣುವರ್ಧನ್ರವರ ಕೈಗೆ ಕೊಟ್ಬಿಟ್ಟಿದ್ರು ಅಂಬರೀಷ್ ಅವರು. ಅಷ್ಟೊಂದು ಪ್ರೀತಿ, ಗೆಳೆಯ ಒಂದು ಮಾತನ್ನು ಏನಾದರೂ ಹೇಳಿಬಿಟ್ರೆ ಅದನ್ನು ಮಾತಿಗೆ ತಪ್ಪದೆ ಚಾಚು ತಪ್ಪದೆ ನೆರವೇರಿಸ್ತಾ ಇದ್ರು ಅಂಬರೀಷ್ ಅಣ್ಣ. ಬಟ್ ಅವತ್ತು ರಾತ್ರಿ ಒಂದು ರಾತ್ರಿ ನಡೆದ ಘಟನೆ, 12:30 ಸುಮಾರು ಇರ್ಬೋದು, ದೆಹಲಿಯಿಂದ ಅಂಬರೀಷ್ ಅವರು ಫೋನ್ ಮಾಡ್ತಾರೆ. ತುಂಬ ಡೀಪ್ ನಿದ್ದೆಗೆ ಹೋಗ್ಬಿಟ್ಟಿರ್ತಾರೆ ವಿಷ್ಣುವರ್ಧನ್ರವರು. ತುಂಬ ಸುಸ್ತಾಗಿದ್ದ ಕಾರಣ ಯಾರು ಕರೆಗಳು ಬಂದರೂ ಫೋನ್ ರಿಸೀವ್ ಮಾಡೋ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಆದರೆ ಅಂಬರೀಷ್ ಅನ್ನೋ ಕಾರಣಕ್ಕೆ ಭಾರತಿ ಅಮ್ಮ ಆ ಫೋನನ್ನು ತೆಗೆದುಕೊಂಡು ವಿಷ್ಣುವರ್ಧನ್ರವರ ಕೈಗೆ ಕೊಡ್ತಾರೆ. ತುಂಬ ಟೆನ್ಷನ್, ಭಯದಿಂದಲೇ ಆ ಫೋನನ್ನು ರಿಸೀವ್ ಮಾಡ್ತಾರೆ. ಆ ಕಡೆಯಿಂದ ಅಂಬರೀಷಣ್ಣ ಒಂದೇ ಸಾರಿ ಏ ಕುಚುಕು ಅಂದ್ಬಿಡ್ತಾರೆ. ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರೆ ವಿಷ್ಣುವರ್ಧನ್ರವರು. ಏನೋ ಇಷ್ಟೊತ್ತಲ್ಲಿ ನಿನ್ನ ಕ್ವಾಟ್ಲೆ ಅಂತಾರೆ. ಬೇಗ ಉದಯ TV ಹಾಕೋ, ನಿಂದ ಹಳೆಯ ಚಿತ್ರದ ಹಾಡು ಒಂದು ಬರ್ತಾ ಇದೆ, ಬೇಗ ಸ್ವಿಚ್ ಆನ್ ಮಾಡಿ ನೋಡಲ್ಲಿ, ಮೊದಲು TV ನೋಡು ಅಂತ. ನಿನ್ನ ಹಳೆಯ ಚಿತ್ರದ ಹಾಡುಗಳು, ಆ ಹೇರ್ ಸ್ಟೈಲು, ಆ್ಯಕ್ಟಿಂಗು ಎಷ್ಟು ಡಿಫ್ರೆಂಟಾಗಿದೆ ನೋಡು, ಇದನ್ನು ಚೇಂಜ್ ಮಾಡ್ಕೊ, ಅದನ್ನು ಚೇಂಜ್ ಮಾಡ್ಕೊ, ಆ ಸ್ಟೈಲ್ ಚೇಂಜ್ ಮಾಡ್ಕೊ, ಆ ಮ್ಯಾನರಿಸಮ್ ಚೇಂಜ್ ಮಾಡ್ಕೊಳ್ಳೋ, ಆ ಹೇರ್ ಸ್ಟೈಲ್ ನೋಡು, ಈ ಹಾಡಲ್ಲಿ ಹಾಗಿದೆ ಹೀಗಿದೆ ಅಂತ. ಈ ಥರದ ಹುಚ್ಚಾಟಗಳು ಬೆಸ್ಟ್ ಫ್ರೆಂಡಿಂದ ಮಾತ್ರ ಕೇಳಲಿಕ್ಕೆ ಸಾಧ್ಯ, ನೋಡಲಿಕ್ಕೆ ಸಾಧ್ಯ. ಇದೇ ವಿಷ್ಣುವರ್ಧನ್ರವ್ರಿಗೂ ಕೂಡ ತುಂಬ ಪ್ರಿಯವಾಗ್ತಾ ಇತ್ತು. ಎಷ್ಟೇ ನಿದ್ದೆ ಇರಲಿ, ಗಾಢವಾದ ನಿದ್ರೆಗೆ ಜಾರಿರಲಿ, ಅಂಬಿಯವರ ಫೋನ್ ಕಾಲ್ ಬಂತು ಅಂದರೆ ಅಷ್ಟೇ ರಿಲ್ಯಾಕ್ಸ್ ಮೋಡಿಗೆ ಹೋಗ್ತಾಯಿದ್ರು. ಯಾಕೆ ಇವರ ಸ್ನೇಹ, ನಮಗೆ ಈ ಕತೆಗಳನ್ನು ಕೇಳ್ತಾ ಇದ್ರೇ ಕಣ್ಣಂಚಲ್ಲಿ ನೀರು ತುಂಬಿಕೊಳ್ಬಿಡುತ್ತೆ. ಈ ಥರದ ಒಬ್ಬ ಸ್ನೇಹಿತ ನಮಗೂ ಬೇಕು ಅಂತ ಅನಿಸ್ಬಿಡುತ್ತೆ. ಸೈಲೆಂಟಾಗಿ ವಿಷ್ಣುವರ್ಧನ್ರವ್ರನ್ನ ತಿದ್ದೋದು, ಹಾಗೆ ರೋಪ್ ಹಾಕೋದು, ಎಲ್ಲವೂ ಕೂಡ ತರಾಟೆ ತೆಗೆದುಕೊಳ್ಳೋದಿರಲಿ, ಏನೇ ಇರಲಿ, ಮತ್ತು ಫೋನ್ ಕಾಲ್ ಮಾಡದೇ ಇದ್ದರೂ ಕೂಡ ಅಂಬಿ ಅಣ್ಣ ವಿಷ್ಣುವರ್ಧನ್ರವ್ರಿಗೆ ತರಾಟೆ ತೆಗೆದುಕೊಳ್ತಾನೆ ಇದ್ದರು. ಒಂದ್ಸರಿ ನಿಮಗೆ ಈ ಘಟನೆಯನ್ನು ಕೂಡ ನಾನು ನೆನಪು ಮಾಡ್ಕೊಳ್ಳೇಬೇಕು ಇವರಿಬ್ಬರ ಸ್ನೇಹದ ಬಗ್ಗೆ.
ಕನ್ನಂಬಾಡಿ ಕಟ್ಟೆಗೆ ಹೋಗಿ ಪೂಜೆ ಮಾಡ್ಬಾ, ಕಳೆದ ಒಂದು ವರ್ಷದಿಂದ ನೀನು ಪೂಜೆ ಮಾಡಿದ ದಿನವೇ ಮಳೆ ಬಂತು, ಹೋದ ವರ್ಷ ನೀನು ಅಲ್ಲಿಗೆ ಹೋದಾಗ ನೀನು ಯಾವಾಗ ಪೂಜೆ ಮಾಡಿ ಬಂದು ಅವತ್ತೇ ಮಳೆ ಬಂತು, ಕಟ್ಟೆಯೂ ಕೂಡ ಕನ್ನಂಬಾಡಿ ಕಟ್ಟೆ ತುಂಬಿತ್ತು, ಈ ಬಾರಿ ಆದರೂ ಹೋಗ್ಬಾ, ಯಾಕೆ ಹೋಗಿಲ್ಲ ಅಂತ ಕೂಡ ಅಂಬರೀಷ್ ಅಣ್ಣಂಗೆ ವಿಷ್ಣುವರ್ಧನ್ರವ್ರು ಹೇಳಿರ್ತಾರಂತೆ. ನೆಕ್ಸ್ಟ್ ಡೇ ಸುಮಲತಾ ಜೊತೆಗೆ ಅದೇ ಕಾವೇರಿ ನದಿಗೆ ಹೋಗಿ ಪೂಜೆ ಮಾಡಿ ಬಂದುಬಿಟ್ಟಿರ್ತಾರೆ ಅಂಬರೀಷ್ ಅಣ್ಣ. ಕಾವೇರಿ ನದಿಗೆ ಹೋಗಿದ್ದು, ಅದ್ರ ಜೊತೆಗೆ ಫೋಟೋ ತೆಗೆಸ್ಕೊಂಡಿದ್ದು, ಕನ್ನಂಬಾಡಿ ಕಟ್ಟೆಯೂ ಕೂಡ ತುಂಬಿ ಹರಿದಿದ್ದು ಎಲ್ಲವನ್ನ ಪೇಪರ್ನಲ್ಲಿ ನೋಡಿ ನಾನು ಹೇಳಿದ ಮಾತನ್ನು ತಪ್ಪಿಸದೆ ಪಾಲಿಸ್ಬಿಟ್ಟ ಅಂತ ಅಂಬರೀಷ್ ಬಗ್ಗೆ ತುಂಬ ಹೆಮ್ಮೆ ಪಟ್ಟಿದ್ರು, ಆನಂದ ಪಟ್ಟಿದ್ರು. ಅಷ್ಟೇ, ನನ್ನ ಸ್ನೇಹಿತ ನನ್ನ ಮಾತಿಗೆ ಎಷ್ಟು ಬೆಲೆ ಕೊಡ್ತಾನೆ ಅಂತ ಗರ್ವ ಪಟ್ಟಿದ್ರು ವಿಷ್ಣುವರ್ಧನ್ರವರು. ಇವರಿಬ್ಬರ ಸ್ನೇಹ ಅಜರಾಮರವಾದದ್ದು, ಅಮರವಾದದ್ದು, ಬೇರೆಯೊಬ್ಬರಿಗೆ ಸ್ಫೂರ್ತಿಯಾದದ್ದು, ಮಾರ್ಗದರ್ಶಕವಾದದ್ದು. ಕನ್ನಡ ಚಿತ್ರರಂಗದಲ್ಲಿ ಈ ಥರದ ಒಂದು ಸುಮಧುರ ಜೋಡಿಯನ್ನು ಮತ್ತೆ ನಾವೆಂದೂ ಕೂಡ ನೋಡಲಿಕ್ಕೆ ಸಾಧ್ಯವಿಲ್ಲ, ಮತ್ತೆ ಅದು ಎಂದಿಗೂ ಕೂಡ ಬರಲಿಕ್ಕೂ ಸಾಧ್ಯವಿಲ್ಲ. ಸರಿಸಾಟಿಯಾಗದ ಸ್ನೇಹ ಎಲ್ರಿಗೂ ಕೂಡ ರೋಲ್ ಮಾಡೆಲ್ ಆಗಿ ನಿಲ್ಲುತ್ತೆ.